ಏನ್ ಸರ್?
ಟೂ ವೀಲರ್ ಅಂತ ಹಾಕಿದಾರ, ಯಾವ್ದ್ರ ಮೇಲೆ ತಗೊಂತ ಇದೀರಾ ಈಗ?
ಬನ್ನಿ ಸರ್, ನಾನು ಹೇಳ್ತೀನಿ.
ಅದಕ್ಕೆ ಅದು ಪರ್ಮಿಷನ್.
ನಾವು ನಿಮಗೆ 20% ದುಡ್ಡು ಕಟ್ಟಿ ನಮ್ಮ ಹತ್ರ 20% ದುಡ್ಡು ಕಟ್ತೀವಿ, 100ಕ್ಕೆ 20 ರೂಪಾಯಿ ಕೊಡೋದು ಕಮಿಷನ್ ನಿಮಗೆ. ಗಾಡಿ ತಗೊಂಡೋಗಿ ಅವರು
ಅದು ಒಂದ್ ನಂಬರ್ ಕೊಟ್ಟಿದ್ದೀರಾ, ಬಿಸಿ ಒಂದ್ ನಂಬರ್ ಕೊಟ್ಟಿದ್ದೀರಾ.
ನೀವೇನ್ ಹೇಳ್ತೀರಾ? ನಂಬರ್ ಬಿಸಿ ಬರುತ್ತೆ. ಒಂದ್ ನಿಮಿಷ ಗುರು, ಅಣ್ಣ ಇರೋಣ. ಅಲ್ಲಿ ಇರಿದಾಗ ನೀವು ದುಡ್ಡು ಕಟ್ಬಿಟ್ಟು ಬನ್ನಿ ಅಂತೀರ. ನಾವು ನಿಮಗೆ 20% ದುಡ್ಡು ಕಟ್ಟಿ ನಮ್ಮ ಹತ್ರ 20% ದುಡ್ಡು ಕಟ್ತೀವಿ, 100ಕ್ಕೆ 20 ರೂಪಾಯಿ ಕೊಡೋದು ಕಮಿಷನ್ ನಿಮಗೆ. 10 ರೂಪಾಯಿ 20 ರೂಪಾಯಿ ಕಟ್ತೀವಿ. ಕಟ್ಟಿಬಿಟ್ಟು ನಿಮಗೆ ನಾವು ಅವ್ರಿಗೆ 5,000 8,000 ಕಟ್ಟಕ್ಕೆ ನನ್ನ ಹತ್ರ ದುಡ್ಡಿಲ್ಲ. ಬೆಳಗ್ಗೆ ಎದ್ದು ಗಾಡಿ ಪೆಟ್ರೋಲ್ಗೆ 200 ರೂಪಾಯಿ ಒಂದ್ಸತಿ ನನಗೆ ಕಷ್ಟ ಆಗುತ್ತೆ. ಪರ್ ಡೇ ಒಬ್ಬೊಬ್ರದ್ದು ಒಂದೊಂದು ಕಮಿಟ್ಮೆಂಟ್ ಇದೆ. EMI ಕಟ್ಟಬೇಕು, ಗಾಡಿ ಕಟ್ಟಬೇಕು. PORTER ಕಂಪ್ನಿನ ಒಂದು ನಿಮಿಷ ಕೊಡು, PORTER ಕಂಪ್ನಿನ ನೆಚ್ಕೊಂಡ್ ಬಂದಿದ್ದೀವಿ.
ಹ್ಞೂ ಸರ್, ಇವತ್ತು ಬೀದಿ ಬಂದಿದೆ.
ಇಲ್ಲೇನು ನಾವು ನಿಮ್ಮ ಮೇಲೆ ದ್ವೇಷ ಜಗಳಕ್ಕೆ ಬಂದಿಲ್ಲ. ಅವ್ರು RTO ಹಿಡ್ದ ಏನು ಕೇಳ್ತಾ ಇದ್ರು ನಮ್ಮ ಹತ್ರ ಅಂದ್ರೆ, ಪೋರ್ಟರಲ್ಲಿ ವೈಟ್ ಬೋರ್ಡಲ್ಲಿ ಸರಕು ಸಾಗಣೆ ಮಾಡೋಕ್ಕೆ ನಿಮಗೆ PORTER ಅವರು ಲೆಟ್ರ್ ಕೊಟ್ಟಿದ್ದಾರಾ? ಲೆಟ್ರ್ ಕೊಡಪ್ಪ, ನಾನು ನಿನ್ನ ಗಾಡಿನ ಬಿಡ್ತೀನಿ.
ಬಿಡ್ತೀವಿ ಅಷ್ಟೇ, ಅಷ್ಟೇ ಹೇಳ್ತಾ ಇರೋದು.
ಅಲ್ಲಿ ನೀವೇನು ಹೇಳ್ತೀರಾ? ಅಲ್ಲಿ ಕಟ್ಬಿಟ್ಟು ಬನ್ನಿ ಅಂತ. ಕಟ್ಟಕ್ಕೆ ನನ್ನ ಹತ್ರ ದುಡ್ಡಿಲ್ವಲ್ಲ,
ಏನ್ ಮಾಡೋಣ?
ನೀವು ನಮ್ಗೆ ಎಂಪ್ಲಾಯ್ ತರ ಲೆಟರ್
ಅದಕ್ಕೆ ಕೇಳ್ತಾ ಇರೋದು.
ಫೈನ್ ಕಡೆ ಸ್ಲಿಪ್ ತಗೊಂಬಂದು ದುಡ್ಡು ಕೊಡ್ತೀನಿ ಅಂತಾರೆ.
ಅಲ್ಲಿ ಕಟ್ಟಕ್ಕೆ ದುಡ್ಡು ಎಲ್ಲಿರುತ್ತೆ ನಮ್ಮ ಹತ್ರ?
ನಮ್ಮ ದುಡ್ಡು ಎಲ್ಲಿರುತ್ತೆ ಕಟ್ಟಕ್ಕೆ?
ದುಡ್ಡು ಎಲ್ಲಿರುತ್ತೆ ಸ್ಪಾಟಲ್ಲಿ ಕಟ್ಟಕ್ಕೆ?
ಇರಲ್ಲ.
ಗಾಡಿ ತಗೊಂಡೋಗಿ
ಏ ಸೈಡ್ ಬರ್ರಪ್ಪ.
ಅವರು
ಅದು ಒಂದ್ ನಂಬರ್ ಕೊಟ್ಟಿದ್ದೀರಾ, ಬಿಸಿ ಒಂದ್ ನಂಬರ್ ಕೊಟ್ಟಿದ್ದೀರಾ, ಬಿಸಿ ಬಿಸಿ. ಇಲ್ಲ ಇಲ್ಲ, ನಿನ್ನೆ ಹಂಗೆ ಬಂದಿದ್ದು.
ಸರ್, ಅವರು ಗಾಡಿ ತಗೊಂಡು
ಬೇಡ ಬೇಡ ಬೇಡ, ಏ ಇಲ್ಲ ಇಲ್ಲ ಇಲ್ಲ, ನಿನ್ನೆ ಹಂಗೆ ಆಗಿದ್ದು, ನಿನ್ನೆ ಬಿಡ್ಲಿಲ್ಲ ನಮ್ಗೆ. ಇಲ್ಲ ಇಲ್ಲ ಇಲ್ಲ, ಒಂದ್ ನಿಮಿಷ ಮಾತಾಡ್ತೀನಿ. ಇವಾಗ ಅಲ್ಲಿ ಟೂ ವೀಲರ್ ಅಂತ ಹಾಕಿದ್ದೀರಾ, ಯಾವ ಬೇಸಿಕ್ ಮೇಲೆ ತಗೊಂತಾ ಇದ್ದೀರಾ? ಟೂ ವೀಲರ್ ಟೂ ವೀಲರ್ ಅಂತ ಹಾಕಿದ್ದೀರಾ, ಯಾವ್ದ್ರ ಮೇಲೆ ತಗೊಂತಾ ಇದೀರಾ ಈಗ?
ಏನ್ ಸರ್? ಬನ್ನಿ ಸರ್, ನಾನು ಹೇಳ್ತೀನಿ.
ಅದಕ್ಕೆ ಅದು ಪರ್ಮಿಷನ್ ಕೊಡಿ, ನಾವು ಅಷ್ಟೇ ಕೇಳ್ತೀವಿ, ಬೇರೆ ಏನಿಲ್ಲ.
ಸರ್, ನೀವು ಯಾರು ಮಾತಾಡಕ್ಕೆ ರೆಡಿ ಇಲ್ಲ, ಬನ್ನಿ ನಿಂತ್ಕೊಳ್ಳಿ.
ನಡೀರಿ ಮತ್ತೀಗ.
ಆಯ್ತು
ನಡಿ ನಡಿ ನಡಿ.
ನಮಸ್ಕಾರ, ನಾನು ಶಿವಕುಮಾರ್. ಪೋರ್ಟರಲ್ಲಿ ಸುಮಾರು 2.5 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಈಗ ನಮ್ಮ ಸಮಸ್ಯೆ ಏನಾಗಿದೆ ಅಂದರೆ, RTOದವರು ಗಾಡಿ ಹಿಡಿತಿದ್ದಾರೆ, ಟ್ರಾಫಿಕ್ ಪೊಲೀಸ್ನವರು ಗಾಡಿ ಹಿಡಿತಿದ್ದಾರೆ, ವೈಟ್ ಬೋರ್ಡಲ್ಲಿ ಕೆಲಸ ಮಾಡಬೇಡಿ ಅಂತಾರೆ. ಇಷ್ಟು ವರ್ಷ ಏನಕ್ಕೆ ಪರ್ಮಿಷನ್ ಕೊಟ್ಟಿದ್ರು ಗೊತ್ತಿಲ್ಲ, ಇದಕ್ಕೆ ಯಾರು ಪರ್ಮಿಷನ್ ಕೊಟ್ಟಿದ್ರು ಗೊತ್ತಿಲ್ಲ. ಈಗ ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯ್ತು ಅಂದಂಗೆ ಕಂಪ್ನಿಗೂ ಮತ್ತೆ ಸರ್ಕಾರದಲ್ಲಿ ನಡುವೆ ನಾವು ಬಡವ ಆಯ್ತಾ ಇದೀವಿ. ಮೇನ್ ಏನಂತ ಹೇಳಿದ್ರೆ, ಈ ಕೆಲಸ ಮಾಡೋದೇ ತಪ್ಪು, ದುಡಿಯೋದೇ ತಪ್ಪು ಅನ್ನಂಗೆ ಆಗ್ಬಿಟ್ಟಿದೆ. ನಾವು ದುಡಿನಿಲ್ಲ ಅಂದ್ರೆ ಜೀವನ ಮಾಡೋಕ್ಕಾಗಲ್ಲ, ಜೀವನ ಮಾಡಲಿಲ್ಲ ಅಂದ್ರೆ ಮನೇಲಿ ನಮಗೆ ನಮ್ಮ ಸಮಸ್ಯೆಗಳು ಸಾಕಷ್ಟು ಇರ್ತವೆ. ಈಗ ನಮಗೆ ವೈಟ್ ಬೋರ್ಡಲ್ಲಿ ಕೆಲಸ ಮಾಡಬೇಡಿ, ಎಲ್ಲೋ ಬೋರ್ಡಲ್ಲಿ ಮಾಡಿ ಅಂದ್ರೆ ಅದಕ್ಕೆ ಒಂದು ಪರಿಹಾರ ಹುಡುಕ್ ಕೊಡಬೇಕು ಒಂದು. ಜೊತೆಗೆ ಸಮಸ್ಯೆ ಎಲ್ಲಿ ಕ್ರಿಯೇಟ್ ಆಗಿದೆ ಅಲ್ಲಿ ಹೋಗಿ ಅವರು ನಮ್ಮ ಸಮಸ್ಯೆ ಬಗೆಹರಿಸ್ಬೇಕು. ಈಗ ಮಧ್ಯದಲ್ಲಿ ಕೆಲಸ ಮಾಡುವಂತ ನಮ್ಮಂಥವ್ರು ಹಿಡಿದು 5,000 10,000 ರೂಪಾಯಿ ಬಂಡ ಹಾಕಿದ್ರೆ, ದಂಡ ಹಾಕಿದ್ರೆ ನಾವ್ ಎಲ್ಲಿಂದ ಕಂಡು ತಂದು ಕಟ್ಟೋದು? ಒಂದು. ಎರಡನೇದು ಏನಂದ್ರೆ, ನಮ್ಮ ಸಮಸ್ಯೆ ಪೊಲೀಸ್ನವರು ಅಥವಾ RTOದವರಾಗ್ಲಿ ನಮ್ಮನ್ನ ಹಿಡಿತಾವ್ರೆ.
ಫೋನ್ ಮ್ಯೂಟ್ ಮಾಡಪ್ಪ.
ನಿಮ್ ಸಮಸ್ಯೆ ಇರೋದು ಕಂಪ್ನಿ ಹತ್ರ, ಕಂಪ್ನಿ ಹತ್ರನೇ ಹೋಗಿ ನೀವು ಕೇಳಿದ್ರೆ ಅದಕ್ಕೆ ಸಮಸ್ಯೆ ಪರಿಹಾರ ಆಗುತ್ತೆ. ನಾವು ಮಧ್ಯದಲ್ಲಿ ಕೆಲಸ ಮಾಡೋರು ನಮ್ಮನ್ನ ಹಿಡಿದ್ರೆ ಕಂಪ್ನಿಯವ್ರ ಕಂಪ್ನಿ ಅವ್ರ ಪಾಡ್ಗೆ ಅವ್ರು ಇರ್ತಾರೆ, ನಮ್ಮ ಪಾಡಿಗೆ ನಾವು ನಮ್ಗೆ ಬಿಟ್ರೆ ಆರಾಮಾಗಿರ್ತೀವಿ. ಇದೆಲ್ಲ ಅಂದ್ರೆ ಇನ್ನೊಂದು ಕಂಪ್ನಿ ಮಾಡ್ತೀವಿ ಕೆಲಸ ನಾವು. ನೀವು ಕಂಪ್ನಿ ಬಿಟ್ಬಿಟ್ಟು ನಮ್ಮನ್ನೇ ಹಿಡ್ಕೊಂಡ್ರೆ ನಾವು ಯಾರ ಹತ್ರ ಹೇಳ್ಕೊಬೇಕು ನಮ್ಮ ಸಮಸ್ಯೆಗಳ? ಸರ್ಕಾರ ದಯವಿಟ್ಟು ಇದ್ರ ಬಗ್ಗೆ ಗಮನ ಕೊಡ್ಬೇಕು, ಅಥವಾ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಕೊಡ್ಬೇಕು. ದಯವಿಟ್ಟು ಈ ವಿಚಾರನ ಒಂದು ಸೀರಿಯಸ್ ಆಗಿ ತಗೊಂಡು ನೀವು ಕಂಪ್ನಿ ಹತ್ರ ಮಾತಾಡಿ, ಕಂಪ್ನಿನ ಒಂದು ಇಲ್ಲ ಕಂಪ್ನಿ ಸ್ಟಾಪ್ ಮಾಡಿಸಿ, ನಾವು ಆ ಕೆಲಸ ಮಾಡೋದಿಲ್ಲ. ಇಲ್ಲ ಅಂದ್ರೆ ನಮ್ಗೆ ಕೆಲಸ ಮಾಡೋಕ್ಕೆ ಅನುವು ಮಾಡಿಕೊಡಿ, ಅನುಮತಿ ಕೊಡಿ. ದಯವಿಟ್ಟು ನಮ್ಗೆ ಯಾವುದೇ ತರ ಸಮಸ್ಯೆ ಬಂದಾಗ ನಮ್ಗೆ ಪೊಲೀಸ್ನವರೇ ಆಗ್ಲಿ RTOದವರೇ ಆಗ್ಲಿ ನಮ್ಮ ಸಮಸ್ಯೆಗೆ ನಮ್ಮನ್ನ ಟಾರ್ಗೆಟ್ ಮಾಡ್ದೇನೆ ನಮ್ಗೆ ಬಿಟ್ಬಿಡಿ ದಯವಿಟ್ಟು.
ಇದರಲ್ಲಿ ಇದೇ ಲಕ್ಷಾಂತರ ಫ್ಯಾಮಿಲಿ
ಇದನ್ನ ನಂಬ್ಕೊಂಡು ಸಾವಿರಾರು ಫ್ಯಾಮಿಲಿಗಳಿದಾವೆ ಬೆಂಗಳೂರಿನಲ್ಲಿ, ಎಲ್ಲ ಬೀದಿ ಬಿದ್ದೋಯ್ತಾರೆ, ಎಲ್ಲ ಮಕ್ಕಳು ಸ್ಕೂಲು ಎಲ್ಲ EMI ಗಾಡಿದು ಪ್ರತಿಯೊಂದು ಸಮಸ್ಯೆಗಳಾಗ್ತಾ ಇದೆ.
ಬೀದಿಗೆ ಬರ್ತಾರೆ. ಮಕ್ಕಳು ಸ್ಕೂಲು, EMI ಇದು ಎಲ್ಲ.
ಇದೇನಾರು ಸಮಸ್ಯೆ ಆದ್ರೆ ಒಬ್ರಿಗೊಬ್ರು ಎಲ್ಲ ಸೇರ್ಕೊಂಡು ಮಾತಾಡ್ಕೊಂಡು ಆತ್ಮಹತ್ಯೆ ಮಾಡ್ಕೋಬೇಕಾಗುತ್ತೆ, ಅಷ್ಟು ಸಮಸ್ಯೆಗಳು ಕ್ರಿಯೇಟ್ ಆಗುತ್ತೆ. ದಯವಿಟ್ಟು ಈ ಸಮಸ್ಯೆಗೆ ಪರಿಹಾರ ಕೊಡಿ. ಯಾವುದೇ ಅನಾಹುತ ಆಗದೆ ಇರೋ ತರ ನೀವು ಒಂದು ಮುಂದೆ ನಮ್ಗೆ ಒಂದು ಪರಿಹಾರ ಕೊಡ್ಬೇಕು ಅಂತ ಕೇಳ್ಕೊತೀನಿ.
ನಮಸ್ತೆ, ನಮ್ಮ ಹೆಸರು ರಾಮು ಅಂತ. PORTER ಆಫೀಸಲ್ಲಿ ಕೆಲಸ ಮಾಡ್ತಾಯಿರೋದು. ಅಲ್ಲಿ 2 ವರ್ಷದಿಂದ ಮಾತಾಡ್ತಿದ್ದೀರಿ.
ಜೋರಾಗಿ ಮಾತಾಡ್ರಿ,
ಇಲ್ಲೆಲ್ಲರದು ಸಮಸ್ಯೆ ಏನಂದರೆ, RTOದವ್ರದ್ದು ಹಿಡ್ದಿದ ತಕ್ಷಣ ಕಾಸು ಕೇಳ್ತಾರೆ. ಈ PORTER ಅವ್ರು ಫೋನ್ ಮಾಡಿದ ತಕ್ಷಣ ನಿಮ್ಮದ್ರಲ್ಲಿ PORTER ಆ್ಯಪಲ್ಲಿ ಒಂದು ನಂಬರ್ ಕೊಟ್ಟವ್ರೆ, ಆ ನಂಬರ್ ಕಾಲ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡಲ್ಲ ಯಾರು. ಅದೇ ಮೈನ್ ಆಗಿರೋದು ಎಲ್ಲರಿಗೂ. ಆ ಥರ ಮರ್ತಾಯ್ತು,
ಮಾತಾಡ್ರಿ, ಹೆಂಗೇನಿ ಮಾತಾಡ್ಬೇಕು, ಹಂಗ ಅನ್ಬಾರ್ದು, ಮಾತಾಡ್ತಾ ಇರ್ಬೇಕು.
ಅದು ಕಾಲ್ ಮಾಡಿದಾಗ ತುಂಬಾ ಬಿಸಿ ಬಿಸಿ ಬರ್ತಾ ಇರುತ್ತೆ ಯಾವಾಗ ನೋಡಿದ್ರು ಕೂಡ.
ಮಾತಾಡಪ್ಪ ನೀನೆ. ಯಾಕೋ
ಯಾರು ಕೂಡ ರೆಸ್ಪಾನ್ಸ್ ಮಾಡಲ್ಲ ಅದ್ರ ಬಗ್ಗೆ, ಯಾರು ಕೂಡ ತಲೆ ಕೆಡ್ಸ್ಕೊಳಲ್ಲ.
ಮಾತಾಡು.
PORTER ಆಫೀಸ್ಗೆ ಹೋದ್ರೆ ನಿಮ್ ಗಾಡಿ ಹಿಡಿತಾರ, ಹಿಡ್ದಾಗ ಬನ್ನಿ ಅಂತಾರೆ. ಹಿಡ್ದಾಗ ಯಾವುದೇ ರೀತಿ ಸ್ಪಾಟ್ ಅಲ್ಲಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ PORTER ಕಂಪ್ನಿ ಕಡೆಯಿಂದ. ಈಗ ಗಂಡ ಹೆಂಡತಿ ಜಗಳದಲ್ಲಿ ಮಗು ಬಡವಾಗ ಹಾಗೆ PORTER ಕಂಪ್ನಿ ಹಾಗೂ ಸರ್ಕಾರ ಮತ್ತೆ ಸಾರಿಗೆ ಇಲಾಖೆ ಕಡೆಯಿಂದ ದಿನಗೂಲಿ ಮಾಡ್ತಂತ ನಾವು ತುಂಬಾ ಸಂಕಷ್ಟಕ್ಕೆ ಸಿಲುಕಿದ್ದೇವೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರಾಗ್ಲಿ, PORTER ಕಂಪ್ನಿಗಳಾಗ ಆಗ್ಲಿ ಅಥವಾ ಅಧಿಕಾರಿಗಳಾಗ್ಲಿ ಇದಕ್ಕೆ ಶೀಘ್ರದಲ್ಲೇ ಬೇಗ ನಮ್ಗೆ ಪರಿಹಾರ ಒದಗಿಸ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ.